ವಿಪರೀತ ಸಾಲ ಆಗಿದ್ದರೆ ಸಾಲದ ಸುಳಿಯಲ್ಲಿ ಸಿಕ್ಕಿ ಹಾಕಿಕೊಂಡು ಅದರಿಂದ ಹೊರಗೆ ಬರುವುದಕ್ಕೆ ಆಗದೆ ಒದ್ದಾಡುತ್ತಿದ್ದರೆ ಕೇವಲ ಎರಡು ರೂಪಾಯಿಯ ನಾಣ್ಯಗಳನ್ನು ಇಲ್ಲಿ ಬಚ್ಚಿಡುವುದರಿಂದ ಹನ್ನೊಂದು ದಿವಸಗಳಲ್ಲಿ ಅತ್ಯದ್ಭುತವಾದ ಪರಿಹಾರ ಸಿಗುತ್ತೆ. ಸಾಲ ಇತ್ತು ಎಂದರೆ ಜೀವನದಲ್ಲಿ ನೆಮ್ಮದಿಯೇ ಇರೋದಿಲ್ಲ. ಕೂತಲ್ಲಿ ನೆಮ್ಮದಿ ಇಲ್ಲ, ನಿಂತಲ್ಲಿ ನೆಮ್ಮದಿ ಇಲ್ಲ, ಊಟ ರುಚಿಸುವುದಿಲ್ಲ, ನಿದ್ರೆ ಹತ್ತುವುದಿಲ್ಲ, ಯಾವಾಗಲೂ ಸಾಲ ತೀರಿತಪ್ಪ ಎನ್ನುವಂತಹ ಆತಂಕ ಇದ್ದೇ ಇರುತ್ತೆ. ಇನ್ನು ಕೆಲವರಿಗೆ ಸಾಲ ಇನ್ನೇನು ತೀರಿತು ಅನ್ನುವಷ್ಟರಲ್ಲಿ ಮತ್ತೊಂದು ಸಾಲ ರೆಡಿ ಇರುತ್ತೆ. ಸಾಲದ ಮೇಲೆ ಸಾಲ. ಹಾಗಾದರೆ ಈ ಸಾಲ ಎನ್ನುವಂತಹ ಪದವನ್ನು ಜೀವನದಿಂದ ಓಡಿಸಲು ನಮ್ಮ ಸಹಾಯಕ್ಕೆ ಬರುವಂಥದ್ದು ಪಲಾವ್ ಎಲೆ. ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲಿ ಮಸಾಲೆಯ ಡಬ್ಬಿಯಲ್ಲಿ ಪಲಾವ್ ಎಲೆ ಇದ್ದೇ ಇರುತ್ತದೆ. ಈ ಪಲಾವ್ ಎಲೆಯ ಜೊತೆಗೆ ಚಕ್ಕೆ ಮತ್ತು ಎರಡು ರೂಪಾಯಿ ಇಷ್ಟೇ ಸಾಮಗ್ರಿಗಳನ್ನು ಇಟ್ಟುಕೊಂಡು ಸಾಲವನ್ನು ಹನ್ನೊಂದು ದಿವಸಗಳಲ್ಲಿ ತೀರಿಸಬಹುದು. ಮಾಡುವ ವಿಧಾನ: ಇಂಥದ್ದೇ ದಿವಸ ಮಾಡಬೇಕೆಂಬ ವಿಧಿವಿಧಾನ ಇಲ್ಲ. ನಿಮಗೆ ಸಾಲ ತುಂಬ ಬಾಧಿಸುತ್ತಿದ್ದರೆ ಒಂದು ಬಾರಿ ಈ ರೆಮಿಡಿಯನ್ನು ಟ್ರೈ ಮಾಡಿ, ನೀವೇ ಆಶ್ಚರ್ಯ ಪಡುತ್ತೀರಾ. ನಾನಾ ಪೂಜೆಯ ನಂತರ ಬೆಳಗ್ಗೆ ಅಥವಾ ಸಂಜೆ ನಿಮಗೆ ಯಾವಾಗ ಮಾಡಬೇಕು ಅಂತ ಮನಸ್ಸಾಗುತ್ತೋ ಆಗ ಮಾಡಿ. ಮಾಡುವ ಮುಂಚೆ ಸ್ನಾನ ಮಾಡಿ, ದೇವರಿಗೆ ನಮಸ್ಕಾರ ಮಾಡಿ, ದೀಪ ಹಚ್ಚಿ, ನಂತರ ಒಂದು ಗ್ಲಾಸ್ ನೀರು ಇದನ್ನು ಕೈಯಲ್ಲಿ ಹಿಡ್ಕೊಂಡು ಒಂದೊಂದೇ ಪದಾರ್ಥ ಅದರಲ್ಲಿ ಹಾಕಬೇಕು. ಒಂದು ಪಲಾವ್ ಎಲೆ ಹರಿಯದೆ ನೀಟಾಗಿ ಇರುವ ಎಲೆ ತಗೊಂಡು ಮಾತೆ ಮಹಾಲಕ್ಷ್ಮೀ ದೇವಿಗೆ ಪ್ರಿಯವಾದ ಗೆಳೆಯ ಇದು. ಆರ್ಥಿಕವಾಗಿ ಸಂಕಷ್ಟ ಇದ್ದರೆ ಅದನ್ನು ಪರಿಹರಿಸುವ ಶಕ್ತಿ ಇದಕ್ಕೆ ಮಾತ್ರ ಇದೆ ಎಂದು ಹೇಳಬಹುದು. ಎರಡು ಚಕ್ಕೆ ಹಾಕಿ, ಎರಡು ರೂಪಾಯಿ ನಾಣ್ಯ ಹಾಕಿ, ಒಂದೊಂದು ನಾಣ್ಯ ಹಾಕುವಾಗ ಮನಸ್ಸಲ್ಲಿ ಮಹಾಲಕ್ಷ್ಮಿ ಬೀಜ ಮಂತ್ರ ಹೇಳಿ, ಶ್ರೀಂ ಶ್ರೀಂ ಅಂತ ಹೇಳಿ ಇದನ್ನು ಕೈಯಲ್ಲಿ ಹಿಡ್ಕೊಂಡು ಹನ್ನೊಂದು ಬಾರಿ ಓಂ ನಮೋ ನಾರಾಯಣಾಯ ಅಂತ ಹೇಳಿ, ನಂತರ ನೂರ ಎಂಟು ಸಲ ಶ್ರೀ ಅಂತ ಮನಸ್ಸಲ್ಲಿ ಹೇಳಿಕೊಂಡು ಮಾತೆ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣ ಸಮೇತ ಆಶೀರ್ವಾದ ಆಗಲಿ, ಆದಷ್ಟು ಬೇಗ ಹನ್ನೊಂದು ದಿನಗಳೇ ನನ್ನ ಸಾಲಬಾಧೆಯಿಂದ ಹೊರಗಡೆ ಬರಬೇಕು ಎಂದು ಕೇಳಿಕೊಳ್ಳಿ. ಕಷ್ಟಪಟ್ಟು ದುಡಿಯೋಕೆ ನಾನು ತಯಾರಿದ್ದೇನೆ, ಚಮತ್ಕಾರ ನಡೆಸುವ ಭಗವಂತ ಎಂದು ನೀವು ಕೈಯಲ್ಲಿ ಹಿಡ್ಕೊಂಡು ಹೇಳಿ. ಅದನ್ನು ನಿಮ್ಮ ಮನೆಯ ಉತ್ತರ ದಿಕ್ಕಿನಲ್ಲಿ ಗ್ಲಾಸನ್ನು ಇಟ್ಟು ಬಿಡಿ. ಹನ್ನೊಂದು ದಿವಸ ಹಾಗೆ ಇರಲಿ. ಹನ್ನೊಂದು ದಿವಸ ಆದ ನಂತರ ನೀರು, ಪಲಾವೆಲೆ, ಚಕ್ಕೆ ಮರದ ಕೆಳಗೆ ಹಾಕಿ ಎರಡು ರೂಪಾಯಿಯನ್ನು ನೀಟಾಗಿ ತೊಳೆದು ಅಥವಾ ನೀವು ಹಣ ಇಡುವ ಸ್ಥಳದಲ್ಲಿ ಇಟ್ಟು ಬಿಟ್ಟರೆ ಸಾಕು. ಈ ತಂತ್ರವನ್ನು ತುಂಬ ವಿಶ್ವಾಸ, ಶ್ರದ್ಧೆ, ಭಕ್ತಿ, ನಂಬಿಕೆಯಿಂದ ಮಾಡಿ. ಸಾಲದ ಸುಳಿಯಿಂದ ಹೊರಗಡೆ ತರುವಂಥ ಆಶೀರ್ವಾದವನ್ನು ಮಹಾಲಕ್ಷ್ಮಿ ಹಾಗೂ ಶ್ರೀಮನ್ನಾರಾಯಣರು ಮಾಡೇ ಮಾಡುತ್ತಾರೆ. ಇದನ್ ಇದರ ಮೇಲೆ ಖಂಡಿತವಾಗಲೂ ನೀವು ಒಮ್ಮೆ ನಂಬಿಕೆನ ಇಟ್ಟು ಪೂಜೆ ಮಾಡಿ ನೋಡಿ. ಒಮ್ಮೆ ಖರ್ಚಿಲ್ಲದೆ ಈ ಪ್ರಯತ್ನವನ್ನು ಮಾಡಿ ನೋಡಿ, ಖಂಡಿತ ಒಳ್ಳೆಯದಾಗುತ್ತದೆ. ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು. ಇದೇ ರೀತಿಯ ಉಪಯುಕ್ತ ಮಾಹಿತಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ.